ಅಣ್ಣ, ನೀನ್ ದುಡ್ಡು ಕೊಟ್ಟು ತುಂಬಾ ಉಪಕಾರ ಆಯ್ತು ಕಣೋ ನಮ್ಗೆ. ನಮ್ಗಂತೂ ಆ ಸಾವುಕಾರ ಸಿದ್ದಪ್ಪನ ಸಾಲ ತೀರ್ಸೋದು ಹೆಂಗೆ ಅನ್ನೋದು ರಾತ್ರಿ ಎಲ್ಲ ಚಿಂತೆ ಕಾಡ್ತಿತ್ತು, ನಿದ್ದೆನೇ ಮಾಡಿರ್ಲಿಲ್ಲ. ಅಯ್ಯಪ್ಪ ನಮ್ಮ ಮನೆಗೆ ಬಂದು ಹೇಳೋದಾಗಿಂದನ ಹೆಂಗೋ ನೀನ್ ದುಡ್ಡು ಕೊಟ್ಟಿದ್ಕೆ ನಮ್ಗಂತೂ ತುಂಬಾ ಸಂತೋಷ ಆಯ್ತು ಕಣೋ ಅಣ್ಣ. ಆದಷ್ಟು ಬೇಗ ನೀನ್ ದುಡ್ಡು ತೀರಿಸ್ತೀವಿ ಕಣೋ ಅಣ್ಣ.
ಲಕ್ಷ್ಮಿ, ಅಷ್ಟು ದೊಡ್ಡ ಮಾತೆಲ್ಲ ಯಾಕಮ್ಮ ಆಡ್ತೀಯಾ? ಹಾಂ, ನೀ ನನ್ನ ತಂಗಿ ಸಿಕ್ಕಿರೋದೇ ನನ್ನ ಪುಣ್ಯ. ಹಾಂ, ನಿಮಗೆ ಯಾವಾಗ ದುಡ್ಡು ಹೊಂದಿಕೆ ಆಗುತ್ತೋ ಆವಾಗಲೇ ತಂದು ಕೊಡಿರಂತೆ. ಈಗ ನನಗೆ ಕೊಡೋಂಥ ಸಾಲನ ಬಿಟ್ಬಿಡು, ಯೋಚನೆ ಮಾಡಬೇಡ. ನಿಮಗೆ ಯಾವಾಗ ಕೊಡಬೇಕು ಅನ್ಸುತ್ತೋ ಆವಾಗಲೇ ಕೊಡುವಂತೆ. ನನಗೆ ನಾನೇನು ಯಾವತ್ತೂ ಕೇಳಕ್ಕೆ ಹೋಗಲ್ಲ. ಹಾಂ, ನಿಮ್ಮ ಸಮಸ್ಯೆ ಬಗೆಹರಿದ್ರೆ ಅಷ್ಟೇ ಸಾಕು. ಹಾಂ, ಇಲ್ಲ ಮಾವ, ಆದಷ್ಟು ಬೇಗ ನಾವು ದುಡ್ದ್ಬಿಟ್ಟು ತೀರ್ಸೇ ತೀರಿಸ್ತೀವಿ ನಿಮ್ಮ ಸಾಲನ. ಹಾಂ, ಅತ್ತೆ ಬೇರೆ ಬೇಜಾರು ಮಾಡ್ಕೊಂಡಿದ್ದಾರೆ ನೀವು ನನಗೆ ದುಡ್ಡು ಕೊಟ್ಟಿದ್ದಕ್ಕೆ. ನೀವು ಮನೇಲಿ ಜಗಳ ಮಾಡ್ಕೊಂಬದ್ ಬೇಡ, ಆದಷ್ಟು ಬೇಗ ಕೊಟ್ಬಿಡ್ತೀವಿ. ಅತ್ತೆಗೂ ಹೇಳ್ರಿ, ಹಾಂ ಕೊಡ್ತಾರೆ, ಏನು ತಲೆ ಕೆಡಿಸ್ಕೊಂಬೋದು ಬೇಡ ಅಂತನ. ತೀರಾ ಎಷ್ಟು ದಿನ ಕೊಡ್ತೀವೋ ಅಷ್ಟು ದಿನದ ಬಡ್ಡಿನೂ ಸೇರಿಸಿ ಕೊಡ್ತೀವಿ. ಏನೋ ಸೀನಪ್ಪ ಹಿಂಗೆ ಮಾತಾಡ್ತಾ ಇದ್ಯಾ? ಅಲ್ಲ, ನಮ್ಮಲ್ಲೇನೆ ಬಡ್ಡಿ ವ್ಯವಹಾರ ಎಲ್ಲ ಬೇಕಾ? ನಾನು ಬಡ್ಡಿಗೆ ಅಂದರೆ ಯಾರಿಗೂ ಕೊಡಲ್ಲಪ್ಪ ಸಾಲನ. ಹಾಂ, ಗೊತ್ತಾ? ಅಲ್ಲ, ನಾನು ಬೇರೆಯವ್ರಿಗೇನೆ ಯಾರನ್ನ ಕಷ್ಟದಾಗಿರೋರ್ಗೆ ಬಡ್ಡಿಗಂತ ಸಾಲ ಕೊಡಲ್ಲ. ಕಷ್ಟ ತೀರಿದ್ಮೇಲೆ ವಾಪಸ್ ತಂದು ಕೊಡಿ ಸಾಕು ಅಂತ ಹೇಳಿ ಕೊಡ್ತೀನಿ. ಅಂಥದ್ರಾಗೆ ನನ್ನ ತಂಗಿ ಗಂಡುಗೆ ನಾನು ಬಡ್ಡಿಗೆ ಸಾಲ ಕೊಡ್ತೀನಾ? ಹಾಂ, ಬಡ್ಡಿ ಗಿಡ್ಡಿ ಏನು ಬೇಡ, ನಿಧಾನವಾಗಿ ಕೊಡಿವ್ರಂತೆ. ಹಾಂ, ಎಷ್ಟೆಷ್ಟಾಗುತ್ತೋ ಅಷ್ಟೇ ಕೊಡಿವ್ರಂತೆ. ನಾನೇನು ಒಂದೇ ಸಲ ಕೊಡ್ರಿ ಅಂತ ನಾ ಕೇಳೋದು ಇಲ್ಲ. ಹಾಂ, ನಿಮಗೆ ದುಡ್ದು ಕೊಡೋಕ್ಕಾದ್ರೆ ಕೊಡ್ರಿ, ಇಲ್ಲ ಅಂದರೆ ಪರವಾಗಿಲ್ಲ.
ಹೌದು ಲಕ್ಷ್ಮಿ, ಹೌದು ಸೀನಣ್ಣ, ನೀವೇನು ತೊಂದರೆ ತಾಮಕ್ ಹೋಗ್ಬೇಡ್ರಿ. ನಿಮ್ಗೆ ಯಾವಾಗ ದುಡ್ಡು ಹೊಂದಿಕೆ ಆಗುತ್ತೋ ಅವಾಗ್ಲೇ ಕೊಡಿವ್ರಂತೆ. ನಮ್ಮ ಬಗ್ಗೆ ನೀವೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ. ಅತ್ತೆಗೆ ನಮ್ಮ ಮನೆಯವ್ರು ಹೇಳ್ತಾರೆ, ಅವರು ಅರ್ಥ ಮಾಡ್ಕೊಂತಾರೆ. ಏನೋ ಅವ್ರು ಸ್ವಲ್ಪ ಮುಂಚೆ ಎಲ್ಲ ಕಷ್ಟ ಅನುಭವಿಸಿದ್ರಲ್ವಾ, ಅದಕ್ಕೆ ಹಂಗೆಲ್ಲ ಮಾತಾಡಿದ್ದಾರೆ. ಅದಕ್ಕೆ ಬೇಜಾರು ಮಾಡ್ಕೋಬೇಡ್ರಿ. ಸರಿ ರಾಧಾ, ಆಯ್ತು. ಅಣ್ಣ, ನಿನಗೆ ತುಂಬಾ ಒಳ್ಳೆ ಹೆಂಡತಿ ಸಿಕ್ಕಿದಾಳೆ ಕಣೋ. ನನ್ಗಂತೂ ತುಂಬಾ ಸಂತೋಷ ಆಯ್ತು ನಿಮ್ಮಿಬ್ರು ನೋಡಿದ್ರೆ.
ಸರಿ ಆಯ್ತಮ್ಮ ಲಕ್ಷ್ಮಿ, ಹುಷಾರಾಗಿ ತಗೊಂಡೋಗ್ರಿ.
ಸರಿ ಅಣ್ಣ, ಬರ್ತೀವಿ. ರಾಧಾ ಬರ್ತೀವಿ. ರಾಮು ಎಲ್ಲೋದ?
ರಾಮು ಇಲ್ಲೆಲ್ಲೋ ಹುಡುಗರ ಜೊತೆಗೆ ಆಟ ಆಡಕ್ಕೆ ಹೋಗಿದ್ದಾನೆ. ಅವನು ಬರೋದು ಎಷ್ಟೊತ್ತಾಗುತ್ತೋ ಏನೋ. ಸರಿ, ನೀವು ಬಸ್ಸಿಗೆ ಹೊರಡ್ತೀರಾ?
ಸರಿ ಅಣ್ಣ, ನಾವು ಹೋಗ್ತೀವಿ, ಬರ್ತೀವಿ. ರಾಧಾ ಬರ್ತೀವಿ. ಸರಿ ಲಕ್ಷ್ಮಿ, ಆಯ್ತು, ಹುಷಾರಾಗಿ ಹೋಗಿ ಬನ್ನಿ.
ಬರ್ತೀವಮ್ಮ ರಾಧಾ, ಮಾವ ಬರ್ತೀವಿ. ಹ್ಞೂ ಸರಿ ಆಯಿತು. ರಾಧಾ, ನಾನು ತೋಟದ ಕಡೆಗೆ ಹೋಗ್ಬೇಕು, ಆಳುಗಳು ಬಂದವ್ರೆ, ನೀನು ಬುತ್ತಿ ತಗೊಂಬಂದ್ಬಿಡು.
ಸರಿ ಆಯ್ತು ರೀ, ಹೋಗ್ರಿ. ಏನೇ ಅಮ್ಮಯ್ಯ ಲಸ್ಮಕ್ಕ, ಚೆನ್ನಾಗಿದ್ದೀರೇನ್ರಿ? ಯಾವಾಗ ಬಂದಿದ್ರಿ ರೀ? ಯಾರಿವ್ರು? ಯಾರಿವಕ್ಕಯ್ಯ?
ನಿನಗೆ ಗೊತ್ತಿಲ್ವಾ? ನನಗೂ ಗೊತ್ತಿಲ್ಲಪ್ಪ.
ಯಾಕೆ ಅಮ್ಮಯ್ಯ ಹಂಗ್ ನೋಡ್ತೀಯಾ? ನಾನು ಯಾರು ಅಂತ ಗುರ್ತಿಗ್ಲಿಲ್ವೇ? ಅದು ಇಲ್ಲ ಕಣಕ್ಕ, ಯಾರು ಅಂತ ಗೊತ್ತಾಗ್ಲಿಲ್ಲ. ಯಾರು ಹೇಳಿ ನೀವು? ನಾನ್ ಕಣೆ ರಾಧಾರಮ್ಮಯ್ಯ ಚಂದ್ರಮ್ಮ. ನಾನು ಎಲ್ಲೋ ಒಂದ್ಸಲ ನೋಡಿದ್ದೆ ನಿನ್ನ.
ಓಹೋ, ನಮ್ಮ ಅದೇ ನಮ್ಮ ಅಣ್ಣನ ಹೆಂಡತಿ ರಾಧಾ ಅವರಮ್ಮಯ್ಯನ ನೀವು? ಹ್ಞೂ, ಅದೇ ರಾಧಾರಮ್ಮಯ್ಯನೇ ನಾನು. ಯಾವಾಗ ಬಂದಿದ್ರಿ? ಹಾ, ಅದು ಇವತ್ ಬೆಳಗ್ಗೆ ಬಂದಿದ್ವಿ ಅಕ್ಕ, ಅದಕ್ಕೆ ಊರಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಹಾ, ಚೆನ್ನಾಗಿದ್ದೀರಾ? ಅಯ್ಯೋ, ಯಾಕೆ ಇವತ್ತು ಬಂದು ಇವತ್ತೇ ಹೋಗ್ತಾ ಇದ್ದೀರಾ? ಯಾಕೆ ಒಂದ್ ದಿವಸ ಇದ್ದೋಗ್ರಿ. ಇಲ್ಲ ಕಣಕ್ಕ, ಹೋಗ್ಬೇಕು, ಏನೋ ಒಂದ್ ಸ್ವಲ್ಪ ಅರ್ಜೆಂಟ್ ಏನೋ ಕೆಲಸ ಐತೆ, ಅದಕ್ಕೆ ಹೋಗ್ಲೇಬೇಕು. ಹಾ, ಹೌದಾ? ಹೋದ್ಸಲ ಬಂದಾಗ್ಲೂ ನೀನ್ ನಮ್ಮ ಮನೆ ಕಡೆಗೆ ಬರ್ಲೇ ಇಲ್ಲ. ನಮ್ಮ ರಾಧಮ್ಮ ಹೇಳ್ತಿದ್ಲು, ಲಕ್ಷ್ಮಿ ತುಂಬಾ ಒಳ್ಳೆಯವಳು ಅಂತಾನ. ಹಾ, ನಾನ್ ಕರ್ಕೊಂಬರಕ್ಕಿಲ್ಲ ಅಂತಂದೆ. ಇನ್ನೊಂದ್ಸಲ ಬಂದಾಗ ಬರ್ತಾರೆ ಬಿಡಮ್ಮ, ಅವ್ರೇನೋ ಹೋಗ್ತೀವಿ ಅಂತ ಹೇಳಿ ಅರ್ಜೆಂಟ್ ಹೋದ್ರು ಅಂತ ಅಂದ್ಲು. ಹಾ, ನೀನ್ ನೋಡು ನನ್ನೇ ಮರ್ತೇ ಇದೀಯ. ಒಂದ್ಸಲ ನೋಡಿದ್ದೆ ಅನ್ಸುತ್ತೆ, ನೀನು ಮರ್ತೇ ಇದೀಯಾ. ಬಾ ಹೋಗೋಣ, ಮಂತಕ್ ಹೋಗಿ ಯಾತನ ಮಾಡ್ತೀವಿ, ಉಂಡ್ಕೊಂಡು ಹೋಗಿರಂತೆ ಸಾಯಂಕಾಲಕ್ಕೆ.
ಅಯ್ಯೋ ಇಲ್ಲ ಕಣಕ್ಕ, ನಮಗೆ ಅರ್ಜೆಂಟ್ ಕೆಲಸ ಐತೆ, ಹೋಗ್ಲೇಬೇಕು. ದಯವಿಟ್ಟು ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ, ಇನ್ನೊಂದ್ಸಲ ಬಂದಾಗ ಖಂಡಿತ ಬರ್ತೀವಿ. ಹಾಂ.
ಹ್ಞೂ ಕಣಕ, ನನ್ನ ಮಗನ್ ಬೇರೆ ಅಲ್ಲೇ ಬಿಟ್ಟು ಬಂದಿದ್ದೀವಿ, ಹೋಗ್ಲೇಬೇಕು. ಹ್ಮ್, ನಮ್ಮ ಅತ್ತೆ ತಗ ಅವನು ಇದ್ದಾನೆ, ಆದ್ರೂ ಆ ಅಮ್ಮ ಇದ್ದಂಗೆ ಆಗಲ್ಲ ಅಲ್ವಾ? ರಾತ್ರಿ ಹೊತ್ನಾಗ ನಾನಿದ್ರೇನೆ ಅವ್ನ ಮನೆ ಕಂಬದು, ಇಲ್ದಿದ್ರೆ ಖ್ಯಾತೆ ಮಾಡ್ತಾನೆ, ಅದಕ್ಕೆ ಹೋಗ್ಬೇಕು. ಅಯ್ಯೋ ರಾಮ, ಹೋಗಿರಂತೆ ಬಾರೆ ತಾಯಿರ, ಮಂತಕ್ ಹೋಗಿ ಒಂದ್ ಲೋಟ ಕಾಫಿನ ಕುಡ್ದೋಗಿರಂತೆ ಬರ್ರಮ್ಮ. ಅಯ್ಯೋ, ಯಾವಾಗ ಬಂದ್ರು ಹಂಗೆ ಹೋಗ್ತೀರಾ, ಬರ್ರಿ ಹೋಗೋಣ. ಹಾ, ಓ ಸರಿ ಆಯ್ತು ಕಣಕ್ಕ, ನಾವು ಜಾಸ್ತಿ ಹೊತ್ತಿರಕ್ಕಾಗಲ್ಲ, ಜಲ್ದಿ ಹೋಗ್ಬೇಕು. ಊಟ ಗೀಟ ಬೇಡ, ಒಂದ್ ಲೋಟ ಕಾಫಿ ಅಷ್ಟೇನೆ. ಹಾ, ಅಯ್ಯೋ ಆಯ್ತು ಬಾರಿ ಅಮ್ಮಣ್ಣಿ. ಹಾ, ಅದನ್ನ ಯೋಟತ್ತು ಮಂತಕ್ ಹೋಗಿ ಕಾಫಿ ಕುಡ್ದು ಹೋಗತ್ತಿಗೆ. ಇನ್ನ ಬಸ್ಸು ನಂದು ಅರ್ಧ ಗಂಟೆ ತಡ ಅಂತೆ, ಬಾ ಹೋಗೋಣ. ಸರಿ ಆಯ್ತು ನಡಿಯಕ್ಕ. ನಡಿ ನಡೀರಿ, ನಮ್ಮ ಮನೆ ಈ ಕಡೆಗೆ ಇರೋದು. ಸರಿ ಕುಕ್ಕ ಬರ್ರಿ, ಬಾರಿ ಅಮ್ಮಯ್ಯ ಲಸ್ಮಕ್ಕ, ಬಾ ಕುಕ್ಕ ಬಾ. ಮತ್ತೆ ಇನ್ನೇನು, ಎಲ್ಲ ಚೆನ್ನಾಗಿದ್ದಾರಾ ನಿಮ್ಮೂರಾಗೆ?
ಹ್ಞೂ ಅಕ್ಕ, ಎಲ್ಲ ಚೆನ್ನಾಗಿದ್ದಾರೆ.
ರಾಣಿ, ರಾಣಿ ಬಾರೆ ಇಲ್ಲಿ. ಏನತ್ತೆ? ಇಲ್ಲೋಡ ಇಲ್ಲಿ ಯಾರು ಬಂದೇವ್ರೆ ಅಂತನ, ನಿಮ್ಮ ಅಮ್ಮ ಇಂತ ಅವ್ರ ಮನೆಯವ್ರು ಬಂದೇವ್ರೆ, ಬಾ ಮಾತಾಡ್ಸ್ ಬಾ. ಓ, ಇವ್ರ ಯಾಕೆ ಬಂದ್ರಿ ಇಲ್ಲಿಗೆ? ನಮ್ಮ ಅತ್ತಿಗೆ ಒಂದು ಈಟು ಬುದ್ಧಿ ಇಲ್ಲ, ಯಾಕೆ ಮನೆಗೆ ಕರ್ಕೊಂಬರ್ಬೇಕು ಯಾರನ್ನ ಬಿಡ್ಬೇಕು ಅಂಬೋದು ಗೊತ್ತಾಗಲ್ಲ. ಇಂಥ ದರಿದ್ರದವನ್ನೆಲ್ಲ ಮನೆಗೆ ಕರ್ಕೊಂಬಂದಿತ್ತು ನೋಡು. ಏನಮ್ಮ ರಾಣಿ, ಚೆನ್ನಾಗಿದೀಯಾ? ಹಾ, ನನ್ಗೇನಾಗೈತಿ, ಚೆನ್ನಾಗೇ ಇದ್ದೀನಿ. ಹಾ, ನಿಮ್ಗೇನಾಗೈತು? ಯಾಕೆ ಹೆಂಗ್ ಕೇಳ್ತೀಯಾ? ನಮ್ಗೇನಾಗೈತೆ, ನಾವು ಚೆನ್ನಾಗೇ ಇದ್ದೀವಿ. ಹಾ, ನಿಮ್ಮ ಅಮ್ಮ ಬಂದಿದ್ಲೇನೋ? ನಮ್ಮ ಅಮ್ಮನೂ ಬಂದಿತ್ತು, ನೇತ್ರ ಎಲ್ಲರೂ ಬಂದಿದ್ರು. ಹಾ, ನೀವು ಬಂದಿದ್ದೇನು ಇವಾಗ? ಹೇಯ್, ಯಾಕೆ ಹಂಗ್ ಮಾತಾಡ್ತೀಯ? ನೀವು ಬಂದಿದ್ದೇನು ಅಂದ್ರೆ, ಅಲ್ಲ ಚೆನ್ನಾಗಿದ್ದೀರಾ, ಯಾವಾಗ ಬಂದಿ ಅಂತ ಕೇಳೋದ್ ಬಿಟ್ಟು ಯಾಕೆ ಬಂದಿದ್ದೀರಾ ಅಂತ ಕೇಳ್ತೀಯಲ್ಲಿ? ಏಯ್, ನಾನೇನೋ ನಿಮ್ಮ ಅಮ್ಮನ ತವ್ರ ಮನೆಯವರು ಗೊತ್ತಿರ್ತಾರೆ ಮಾತಾಡ್ತೀಯ ಅಂತ ಕರೆದ್ರೆ ಇವ್ರು ಯಾರು ಅನ್ಕಂಡೆ? ರಾಧಾ ನನ್ ಗಂಡ ಇಲ್ವೇ ಪಟೇಲಪ್ಪ, ಪಟೇಲಪ್ಪಗೆ ತಂಗಿ ಆಗ್ಬೇಕು ಈ ಅಮ್ಮ. ಹಾ, ಗೊತ್ತೈತಾ ಅತ್ತೆ? ಇವ್ರ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತೈತಿ, ಇವ್ರು ಯಾರು ಎಂತವ್ರು ಅಂತಾನ. ಹಾ, ನೀವೇನು ಇವ್ರ ಬಗ್ಗೆ ತಿಳ್ಸಕ್ ಬರ್ಬೇಡ್ರಿ, ಇವ್ರು ಎಂತವ್ರು ಅಂತಾನು ಚೆನ್ನಾಗಿ ಚೆನ್ನಾಗಿ ಗೊತ್ತೈತಿ. ನಮ್ಮ ಮಾವನಿಗೂ ಅತ್ತೆಗೂ ಎಷ್ಟೆಲ್ಲ ಕಾಟ ಕೊಟ್ಟವ್ರೆ, ಎಷ್ಟೆಲ್ಲ ಹಿಂಸೆ ಕೊಟ್ಟವ್ರೆ, ಎಷ್ಟೆಲ್ಲ ಅವಮಾನ ಮಾಡ್ಯಾರೆ ಅಂತಾನು ನನಗೆ ಚೆನ್ನಾಗಿ ಗೊತ್ತೈತಿ. ನೀವು ಹೋಗಿ ಹೋಗಿ ಇಂಥವ್ರನ್ನ ನಮ್ಮನೆಗೆ ಕರ್ಕೊಂಡ್ ಬಂದಿದ್ದೀರಲ್ಲ. ಹಾ.
ಯಾಕಂಬ್ರಾಣಿ, ನಾವೇನ್ ನಿಮ್ಮ ಮಾವ ಅತ್ತೆಗೆ ಅಂತ ಹಿಂಸೆ ಕೊಟ್ಟಿದ್ವಿ, ಏನ್ ಮಾಡಿದ್ವಿ? ಹಾ, ನಾವು ಬಡವರು, ನಿಮ್ಮ ಮಾವನಿಗಾಗ್ಲಿ ನಿಮ್ಮ ಅತ್ತೆಗಾಗ್ಲಿ ತೊಂದರೆ ಕೊಡೋವಷ್ಟು ನಮಗೆ ಶಕ್ತಿನೂ ಇಲ್ಲ. ಹಾ, ಯಾಕೆ ಆ ಥರ ಮಾತಾಡ್ತಾ ಇದೀಯಾ? ಇನ್ನ ನಿಮ್ಮ ಮಾವನೇ ನಮ್ಮ ಅಮ್ಮಯ್ಯನ ಹತ್ರ ಮನೆ ಪತ್ರ ಅಡ ಇಕ್ಕಿಸ್ಕೊಂಡು ಸಾಲ ಕೊಟ್ಟು ಇವಾಗ ನಮ್ಮನ್ನ ಸಾಲ ವಾಪಸ್ ಕೊಡ್ರಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಹಾ.
ಮತ್ತೆ ಸಾಲ ಕೊಟ್ಟಿರೋರು ಬಿಡ್ತಾರಾ? ಸಾಲ ಯಾಕೆ ತಗೋಬೇಕಾಗಿತ್ತು? ಕೊಡಕ್ಕಾಗ್ಲಿಲ್ಲ ಅಂದ್ಮೇಲೆ ಅದಕ್ಕೆ ಕೊಡ್ತಾರೆ. ಏನು ನಮ್ಮ ಮಾವನಿಗೂ ಅತ್ತೆಗೇನು ದುಡ್ಡೇನು ಮರ್ದಾಗ ಬಿಡಲ್ಲ, ಅವರು ಕಷ್ಟಪಟ್ಟು ದುಡ್ದಿರ್ತಾರೆ. ಸಾಲ ಇಸ್ಕೊಂಡ್ಮೇಲೆ ವಾಪಸ್ ಕೊಡ್ಬೇಕಂಬುದು ಗೊತ್ತಾಗಲ್ವೇನು? ಅಯ್ಯೋ ರೀ, ಅದನ್ನೆಲ್ಲ ಯಾಕೆ ಹೇಳಕ್ ಹೋಗ್ತೀರಾ? ಸುಮ್ಮನೆ ಕೂತ್ಕೊಳ್ರಿ. ಹಾ, ನಮ್ ನಮ್ ಸಮಸ್ಯೆ ನಮ್ಮ ಹತ್ರನೇ ಇರ್ಲಿ, ಇವಳ ಹತ್ರ ಯಾಕೆ ಹೇಳ್ತೀರಾ? ಸುಮ್ಮನೆ ಇಲ್ದೇ ಇರೋದೆಲ್ಲ ಸುಮ್ಮನೆ ಗಲಾಟಿ. ಅಯ್ಯ ನೋಡ ಅವಳು ಹೆಂಗ್ ಮಾತಾಡ್ತಾಳೆ, ನೀವು ಹೋಗಿ ಹೋಗಿ ಅವಳ ತಾಗೆಲ್ಲ ವಿಷಯ ಹೇಳ್ತಾ ಇದ್ದೀರಲ್ಲ, ಸುಮ್ಮನೆ ಇರಕ್ಕಾಗಲ್ವಾ? ಸುಮ್ಮನೆ ಕೂತ್ಕೊಳ್ರಿ. ಬಂದಿದೀವಿ, ಟೀ ಕುಡ್ದು ಹೋಗಿರಂತೆ ಅಂತ ಕರ್ಕೊಂಬಂದಿ ತವಕೈ ಕುಡ್ದು ಹೋಗ್ತಾ ಇರೋಣ. ಹಾ, ಏನು ಹೇಳಕ್ ಹೋಗ್ಬೇಡ್ರಿ.
ಅಲ್ಲ, ಏನು ಹಿಂಸೆ ಕೊಡ್ತಾ ಇದೀವಿ ಅದು ಇದು ಅಂತ ಹೇಳ್ತಲ್ಲ ಹುಡುಗಿ, ಅದಕ್ಕೆ ಹೇಳ್ದೆ ನಾವೇನು ಹಿಂಸೆ ಕೊಡ್ತಿಲ್ಲ ಕಣಮ್ಮ, ನಿಮ್ಮ ಮಾವನೇ ಹಿಂಸೆ ಕೊಡ್ತಿರೋದು ಅಂತ. ಈ ಹುಡುಗಿ ಏನು ಹಿಂಗೆ ಆಡ್ತೈತಿ? ಹಾ, ಆ ಜಯ್ಯ ಮಾಡ್ದಂಗೆ ಆಡ್ತೈತಲ್ವಾ?
ಎಷ್ಟೇ ಆಗ್ಲಿ ಅವಳ ಮಗಳಲ್ವಾ, ಹತ್ಕೇನಿ. ಹಾ, ಹಿಂಗ ಆಡ್ತಾ ಇದ್ದಾಳೆ, ಹೋಗ್ಲಿ ಬಿಡ್ರಿ, ನಮ್ಗೆ ಯಾಕೆ ಅವ್ರ ಸುದ್ದಿ. ರಾಣಿ ಒಂದೇ ಊರಾಗ ಇದಾರೆ ಅಂದ್ಮೇಲೆ ಜಗಳ ಮನಸ್ತಾಪ ಏನಾದ್ರೂ ಒಂದು ಬಂದಿರ್ತವೆ. ಆದ್ರೆ ಅದ್ರ ಬಗ್ಗೆ ನೀನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಅವರೆಲ್ಲ ಚೆನ್ನಾಗ್ ಆಡ್ತಾರೆ. ಹೋಗು ಟೀ ಮಾಡ್ಕೊಂಬರಕ್ ಹೋಗಿ ಸುಮ್ಮನೆ. ಹಾ, ಅಲ್ಲ ಮನೆಗ್ ಬಂದಿರೋರ್ತಾಗೆ ಹೆಂಗ್ ಮಾತಾಡ್ಬೇಕು ಅಂಬೋದು ಗೊತ್ತಿಲ್ವಲ್ಲ ನಿನಗೆ? ಬಾಯಿಗೆ ಬಂದಂಗೆ ಮಾತಾಡ್ತೀಯ? ಅತ್ತೆ, ಯಾರಿಗೆ ಎಷ್ಟು ಮರ್ಯಾದೆ ಕೊಡ್ಬೇಕು, ಯಾರ ಹೆಂಗ್ ಮಾತಾಡ್ಬೇಕು ಅಂತನ ನನಗೂ ಗೊತ್ತೈತಿ. ನೀವೇನ್ ಪಾಠ ಮಾಡಕ್ ಬರ್ಬೇಡ್ರಿ, ಸುಮ್ಮನೆ ಇರ್ರಿ. ಹಾ, ಟೀ ತಾನೆ ತಂದು ಬಡಿತೀನಿ, ಸ್ವಲ್ಪ ಹೊತ್ತು ಇರ್ರಿ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಗಯ್ಯಾಳಿ ಹುಡುಗಿನಪ್ಪ ಇವಳು, ಸ್ವಲ್ಪ ಸಮಾಧಾನ ಅನ್ನೋದೇ ಇಲ್ಲ, ಹೆಂಗ್ ಬೇಕಂಗ್ ಮಾತಾಡ್ತಾಳೆ. ಮನೆಗೆ ಬಂದಿರೋರ ಹತ್ರ ಹಿಂಗೆ ಮಾತಾಡೋದು? ಪಾಪ ನಾನ್ ಬಲವಂತ ಮಾಡಿ ಟೀ ಕುಡ್ದೋಗಿರಂತೆ ಅಂತ ಕರ್ಕೊಂಬಂದೆ, ಇವಳು ನೋಡಿದ್ರೆ ಒಳ್ಳೆ ಹೆಂಗಾಡ್ತಾ ಇದ್ದಾಳೆ. ಅಕ್ಕ ಹೋಗ್ಲಿ ಬಿಡು. ಹಾ, ಟೀ ಬೇಡ ಏನು ಬೇಡ, ನಾವು ಹೋಗ್ತೀವಿ. ಏನು ಕಾಸು ಬೇಡ ಅಂತ ಹೇಳು. ಸುಮ್ಮನೆ ಯಾಕೆ ಅವಳು ಸಿಟ್ ಮಾಡ್ಕೊಂಡು ಕಾಸದು ಗೀಸದು ಎಲ್ಲ ಯಾಕೆ? ನೀನೇನ್ ತೊಂದರೆ ತಮಕ್ ಹೋಗ್ಬೇಡ. ನಮ್ಮಿಂದ ನೀವ್ ಯಾಕೆ ಅತ್ತೆ ಸೊಸೆ ಜಗಳ ಮಾಡ್ಕೊಂತೀರಾ? ಹೋಗ್ತೀವಿ ಬಿಡ್ರಿ. ಹಾ, ನಾವೇನೇನ್ ಜಾಸ್ತಿ ಟೀ ಕುಡಿಯಲ್ಲ, ಏನೂ ಇಲ್ಲ. ಏ ಲಸ್ಮಕ್ಕ ಸುಮ್ನಿರೆ. ನಾನು ಕಾಪಿ ಕುಡ್ದೋಗಿರಂತೆ ಅಂತ ನಾ ಕರ್ಕೊಂಬಂದಿನಿ, ಈಗ ಯಾತು ಕುಡಿದಂಗೆ ಹಂಗೆ ಹೋಗ್ತೀವಿ ಅಂತೀರಲ್ಲ. ಹಾ, ಸುಮ್ನಿರು ಒಂದ್ ಕ್ಷಣ ಅವತ್ತು ಕಾಸ್ಕೊಂಬತ್ತಾಳೆ. ಹಾ, ಅವಳ ದೌಲತ್ತು ಏನಿದ್ರು ನಿಮ್ಮಂತವ್ರ ಹತ್ರ ಅಷ್ಟೇನೆ, ನಮ್ ತಗೇನು ನಡೆಯಲ್ಲ. ನನ್ನ ತಗೋ ನನ್ನ ಮಗನ್ ತಗೋ ಸರಿಯಾಗಿ ಕೆಲ್ಸಕ್ಕೆ ಇಕ್ತೀವಿ. ಇಷ್ಟ್ ದಿನ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿದ್ಲು, ನನ್ನ ಸೊಸೆ ಬಂದಿದ್ಲು ಸಂಪಿಗೆ ಅಂತಾನ, ಅವಳಿಗೂ ಇಲ್ಲದ್ದೆಲ್ಲ ನಾ ಬೇದಿ ಮಾತ್ರೆ ಎಲ್ಲ ಹಾಕೊಟ್ಟು ಅವಳನ್ನು ಊರ್ ಬಿಟ್ಟು ಹೋಗಂಗ್ ಮಾಡಿದ್ಲು. ಅವಾಗಿಂದ ನಾವು ಸರಿಯಾಗಿ ಕೆಲ್ಸಕ್ಕೆ ಇಕ್ಕಿದೀವಿ, ಬಗ್ಸಿದೀವಿ. ಈಗ ಒಂದಿಟ್ಟು ಕಮ್ಮಿ ಆಗೈತಿ. ನೀವೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ, ಸುಮ್ ಕೂತ್ಕೊಳ್ರಿ, ಕಾಸ್ಕೊಂಬತ್ತಾಳೆ, ಕುಡ್ದು ಹೋಗಿವ್ರಂತೆ.
ಅಯ್ಯೋ, ಸುಮ್ಮನೆ ನಿಮ್ಗೆ ಯಾಕಕ್ಕ ತೊಂದರೆ, ಹೋಗ್ತಿದ್ವಿ ಅತ್ತ.
ಅಯ್ಯೋ ಇರಪ್ಪ, ಹೋಗಿರಂತೆ ಇರ್ರಿ. ಹಾ, ಅಲ್ಲಿಂದ ನಾನು ಕರ್ಕೊಂಬಂದಿನಿ, ಹಂಗೆ ಕಳ್ಸಿದ್ರೆ ನನಗೆ ಬೇಜಾರಾಗಲ್ವೇ? ತಾಂಬಾರೆ ರಾಣಿ, ಜಲ್ದಿ, ಅವ್ರು ಹೋಗ್ಬೇಕಂತೆ ಅರ್ಜೆಂಟು, ಬಸ್ಸಿಗೆ ಒತ್ತಾಗುತ್ತಂತೆ, ಬಾ. ಬರ್ತಾ ಇದೀನಿ ಇರ್ರಿ, ಸೋಸ್ಕೊಂಡು ತರೋದು ಅವಕಾಶ, ಹಂಗ್ ಬಡ್ಕೊಂತಿರಲ್ಲ ಹಂಗೇನೆ. ಕುಡೋಗ್ ಹೋಗಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.